ಈಗಾಗಲೇ ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿಗಳು ಹಾಗೂ ಮಂತ್ರಿಗಳು, ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಇವರೆಲ್ಲ ಸೇರಿ ಐದು ನ್ಯಾಯ ಸ್ಕೀಮನ್ನ, ಐದು ಗ್ಯಾರಂಟಿಯನ್ನ ಅವರು ಕೊಟ್ಟಿದ್ದಾರೆ. ಪ್ರತಿ ಒಬ್ಬರಿಗೆ ಒಂದೊಂದು ಸ್ಕೀಮ್ ಅನುಕೂಲ ಆಗ್ತಕ್ಕಂಥ ದೃಷ್ಟಿಯಿಂದ ಅದು ಬಸ್ ಪ್ರಯಾಣ ಇರ್ಬೋದು, ಗೃಹಲಕ್ಷ್ಮಿ ಯೋಜನೆ ಇರ್ಬೋದು, ಗೃಹ ಜ್ಯೋತಿ ಯೋಜನೆ ಇರ್ಬೋದು, ಅನ್ನ ಭಾಗ್ಯ ಇರ್ಬೋದು, ಶಕ್ತಿ ಸ್ಕೀಮ್ ಇರ್ಬೋದು ಮತ್ತು ಯುವ ನಿಧಿ ಇರ್ಬೋದು. ಇವೆಲ್ಲನೂ ಕೂಡ ರಾಜ್ಯಕ್ಕೆ ಸಂಬಂಧಪಟ್ಟಂತ ಕೆಲವು ಗ್ಯಾರಂಟಿಗಳನ್ನ ಈಗಾಗಲೇ ನಿನಗೆ ತಲುಪ್ತಾ ಇದೆ. ಆದರೆ ರಾಹುಲ್ ಗಾಂಧೀಜಿ ಅವರು ಕೆಲವು ಯೋಜನೆಗಳು ರಾಷ್ಟ್ರ ಮಟ್ಟದಲ್ಲಿ ನಮ್ಮ ಅಲಯನ್ಸ್ ಪಾರ್ಟ್ನರ್ಸ್ ಅಂದ್ರೆ ಎಲ್ಲ ಪಕ್ಷದ ಒಕ್ಕೂಟ ಸೇರಿ ಏನ್ ನಾವು ಮಾಡಿದ್ದೇವೆ, ಅಲ್ಲಿ ಆ ಪಕ್ಷದ ಕೆಲವು ನ್ಯಾಯ ಯೋಜನೆಗಳನ್ನ ರಾಹುಲ್ ಗಾಂಧಿಯವರು ಹೇಳಿದ್ದಾರೆ. ಅದನ್ನ ನಾವು ಅಧಿಕಾರಕ್ಕೆ ಬಂದರೆ ಆ ಯೋಜನೆಗಳು ಖಂಡಿತವಾಗಿ ನಾವು ಜಾರಿಗೆ ತರೇ ತರ್ತೇವೆ. ಯಾವ ರೀತಿಯಾಗಿ ಕರ್ನಾಟಕ.